ಲೋಕ ಕಲ್ಯಾಣಕ್ಕಾಗಿ ಪುಣ್ಯಕ್ಷೇತ್ರ ನಂದಿಪುರದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಜ್ಞಾನ ಬಲವರ್ಧನೆಗಾಗಿ ದೀಪ ಬೆಳಗಿ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುಣ್ಯಕ್ಷೇತ್ರ ನಂದಿಪುರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ನಾಡಿನ ಹರಗುರು ಚರಮೂರ್ತಿಗಳು ದೀಪ ಹಚ್ಚುವ ಮೂಲಕ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪರಮಪೂಜ್ಯ ಡಾಕ್ಟರ್ ಮಹೇಶ್ವರ ಸ್ವಾಮಿಗಳು ಮಾತನಾಡಿ, ನಾಡಿನಲ್ಲಿ ಸಂಕಷ್ಟ ಎದುರಾಗಿದೆ. ಮಳೆ ಬೆಳೆ ಸರಿಯಾಗಿ ಬಾರದೆ ನಾಡಿಗೆ ಅನ್ನ ನೀಡುವ ಅನ್ನದಾತ ಚಿಂತಿಸುತ್ತಿರುವ ಕಾಲದಲ್ಲಿ ಲೋಕ ಕಲ್ಯಾಣದ ಸಂಕಷ್ಟದೊಂದಿಗೆ ಈ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ನೂತನ ಕ್ಯಾಲೆಂಡರ್ ಹಾಗೂ HYBRID NEWS ವಿಶೇಷ ಸಂಚಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಶಾಸಕರಾದ ನೇಮಿರಾಜ್ ನಾಯಕ್ ಅವರು, ಅಜ್ಞಾನವೆಂಬ ಅಂಧಕಾರ ತೊಲಗಿಸಲು ಸುಜ್ಞಾನವೆಂಬ ದೀಪ ಬೆಳಗಬೇಕು. ನಂದಿಪುರದ ಕಾರ್ತಿಕೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಎಂದರೆ ನಮ್ಮ ಭಾಗ್ಯದ ಬೆಳಕಿನ ಹಬ್ಬ. ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವ ಪರಮಪೂಜ್ಯ ಡಾಕ್ಟರ್ ಮಹೇಶ್ವರ ಸ್ವಾಮಿಗಳ ಕಾರ್ಯ ಶ್ಲಾಘನೀಯ ಎಂದರು. ಇದೇ ವೇಳೆ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಸಮಂಜರಿ ಕಾರ್ಯಕ್ರಮ, ಜಾದೂ ಕಾರ್ಯಕ್ರಮ, ಹಾಸ್ಯ, ಜನಪದ, ಯೋಗಾಸನ ಹಾಗೂ ಭರತನಾಟ್ಯದಂತಹ ಕಾರ್ಯಕ್ರಮಗಳು ಗಮನ ಸೆಳೆದವು. ನಾಡಿನ ಮೂಲೆ ಮೂಲೆಗಳಿಂದ ಆಗಮಿಸಿದ ಸದ್ಭಕ್ತರು ತಮ್ಮ ಇಷ್ಟಾರ್ಥಗಳೊಂದಿಗೆ ದೀಪ ಬೆಳಗುವ ಮೂಲಕ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ನಾಡಿನ ಗಣ್ಯರು, ಹರಗುರು ಶರಣರು, ಕಲಾವಿದರು ಮತ್ತಿತರರು ಉಪಸ್ಥಿತಿ ಇದ್ದರು.
ಉಂಟು ಮಾಡ್ತಕ್ಕಂಥ ಪರಮ ಪೂಜ್ಯರು ಹಾಗೂ ಜನಪ್ರಿಯ ನಾಯಕರಾಗಿರ್ತಕ್ಕಂಥ MLA ಸಾಹೇಬರು ಸಮಸ್ತರಿಗೂ ಶರಣೆಂದು ಪೂಜ್ಯರಪ್ಪಣೆ ಮೇರೆಗೆ ವೇದಘೋಷದ ಸೇವೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣ ಮೂರ್ತಿ.
ಬ್ರಹ್ಮಣೇ ನಮಃ. ಮೊದಲಿಗೆ ಕ್ಷೇತ್ರದ ದೇವನಾದ ದೊಡ್ಡಬಸವೇಶ್ವರರನ್ನ, ಚರಂತೇಶ್ವರರನ್ನ, ಅವರ ಕರ್ತೃತ್ವದ ಶಕ್ತಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಆಗಮಿಸಿದಂಥ ಎಲ್ಲ ಗುರುಗಳ ಪಾದಾರವಿಂದಗಳಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀ ಗುರು ಶ್ರೀ ಗಂಗಣ್ಣನವರು ಪುಷ್ಪಾರ್ಚನೆಯನ್ನು, ಪುಷ್ಪಮಾಲೆಯನ್ನು ಹಾಕೋದ್ರ ಮೂಲಕ ಸ್ವಾಗತಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜಾದು ಪ್ರದರ್ಶನವನ್ನು ಮಾಡಲು ಆಗಮಿಸಿರ್ತಕ್ಕಂಥ ಪ್ರಕಾಶ್ ಹೆಮ್ಮಾಡಿ, ನೇತ್ರಾವತಿ ಹೆಮ್ಮಾಡಿ ಅವರಿಗೂ ಸಹ.
ವೀರಾಜಿ ಪುರುಷಃ ಸಧಾತೋಚ್ಚರಿಷತ ದೇವಾಯಗ್ರಮತನ್ವತ ವಸಂತ ಶಶಿರಾಜ್ಯಂ ಗ್ರೀಷ್ಮ.
21ನೇ ಲಕ್ಷ ದೀಪೋತ್ಸವದ ಈ ಭವ್ಯ ಸಮಾರಂಭದಲ್ಲಿ ಸಮೃದ್ಧಿಯಾಗಿರ್ತಕ್ಕಂಥ ಮಳೆ ಬೆಳೆಯಾಗಿ ರೈತರ ಮುಖದಲ್ಲಿ ಮಂದಹಾಸ ಬೀರಲಿ. ಆ ಗುರು ದೊಡ್ಡ ಬಸವೇಶ್ವರರು, ಗುರು ಚರಂತಜ್ಜನವರು ನಮ್ಮೆಲ್ಲರಿಗೂ ಒಂದು ಘನ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕೂಡ ಶ್ರೀ ಗುರು ಚರಂತೇಶ್ವರ ಜನದರ್ಶಕ್ಕೆ ಭಕ್ತರ ಒಂದು ಕೈಗೆಟುಕ್ತಾರೆ. ಮುಖಾಂತರ, ಅವರ ಒಂದು ಮಾರ್ಗದರ್ಶನದ ಮುಖಾಂತರ ನಾವೆಲ್ಲರೂ ಕೂಡ ನಡೆಯಬೇಕು ಎನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ಶ್ರೀಯುತ ಭೀಮಣ್ಣ
ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅವರು ಪವಾಡ ಪವಾಡ ಪುರುಷರಾಗಿರುವಂಥದ್ದು ಕೂಡ. ಪರಮ ಪೂಜ್ಯರು ಅವತ್ತಿನ ದಿನಮಾನಗಳಲ್ಲಿ ಇವತ್ತು
ತಿಳಿಸಿ, ಈಗ ಸಮಯ ನಾವು ಬಹಳ ತಗೊಳೋದಿಲ್ಲ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರ ಪರವಾಗಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕಲ್ಯಾಣ ಮಹಾಸ್ವಾಮಿಗಳು ಆಶೀರ್ವಚನವನ್ನು ದಯಪಾಲಿಸ್ತಾರೆ. 1 ರೂಪಾಯಿ, 10,000 ರೂಪಾಯಿ.
ಆಗ ಬಹುಶಃ ಕರ್ನಾಟಕ ಅಷ್ಟೇ ಅಲ್ಲ, ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಈ ಎಲ್ಲ ರಾಜ್ಯದಲ್ಲಿಯೂ ಕೂಡ ಮನೆ ಮನೆಗಳಲ್ಲಿ ಚರಂತಪ್ಪಜ್ಜನವರ ಭಾವಚಿತ್ರ ಇರೋದನ್ನು ಕಂಡು ನಮಗೆ ಅತ್ಯಾನಂದವಾಗುತ್ತದೆ. ದೇಶ ವಿದೇಶದಲ್ಲಿಯೂ ಕೂಡ ಆ ಅಜ್ಜನ ಭಕ್ತರು.